ಬಸನಗೌಡ ಯತ್ನಾಳ್ ವಿಷಯದಲ್ಲಿ ಹೈಕಮಾಂಡ್ ಸೈಲೆಂಟ್ ಆಗಿದ್ಯಾಕೆ? ರಾಜ್ಯ ಬಿಜೆಪಿಯಲ್ಲಿ ನಡೀತಾ ಇದ್ದ ಬಣ ಬಡಿದಾಟ, ಈ ಬಣ ಬಡಿದಾಟಕ್ಕೆ ಒಂದು ಫುಲ್ ಸ್ಟಾಪ್ ಹಾಕೋ ಅವಶ್ಯಕತೆ ಬಿಜೆಪಿ ಹೈಕಮಾಂಡಿಗಿದೆ. ಆದ್ರೆ ಬಸನಗೌಡ ಯತ್ನಾಳ್ ವಿಷಯದಲ್ಲಿ ಹೈಕಮಾಂಡ್ ಯಾಕೆ ಸೈಲೆಂಟ್ ಆಯ್ತು? ಫೆಬ್ರವರಿ ಹತ್ತಕ್ಕೆ ನೋಟಿಸ್ ಕೊಟ್ಟಿತ್ತು. ನೋಟಿಸ್ ಕೊಟ್ಟು ಹೈಕಮಾಂಡ್ ಯಾಕೆ ಸೈಲೆಂಟ್ ಆಯ್ತು? ಮೂರು ದಿನದ ಡೆಡ್ಲೈನ್ ಅನ್ನ ಕೊಟ್ಟು ಉತ್ತರ ಕೊಟ್ಟಿಲ್ಲ ಅಂದ್ರೆ ಕ್ರಮ ಅಂತ ಹೇಳಿದ್ರು ವರಿಷ್ಠರು. ಫೆಬ್ರವರಿ ಹತ್ತನೇ ತಾರೀಕು, ಈಗ ಒಂದು ತಿಂಗಳಾಗಿದೆ. ಫೆಬ್ರವರಿ ಹತ್ತಕ್ಕೆ ನೋಟಿಸ್ ಕೊಟ್ಟಿದ್ದು, ಮೂರು ದಿನದಲ್ಲಿ ಉತ್ತರ ಕೊಡಬೇಕು, ಇಲ್ಲದೆ ಇದ್ರೆ ಕ್ರಮ ಅಂತ ಹೇಳಿದ್ರು. ಫೆಬ್ರವರಿ ಹದಿಮೂರರ ಒಳಗೆ ಉತ್ತರ ಕೊಡಬೇಕಾಗಿತ್ತು. ಆದ್ರೆ ಇಷ್ಟು ದಿನ ಕಳೆದ್ರೂ ಕೂಡ ಬಸನಗೌಡ ಯತ್ನಾಳ್ ವಿಷಯದಲ್ಲಿ ಹೈಕಮಾಂಡ್ ಯಾಕೆ ಸೈಲೆಂಟ್ ಆಗಿದೆ? ಯತ್ನಾಳ್ ವಿಷಯದಲ್ಲಿ ಕ್ರಮ ತೆಗೆದುಕೊಳ್ಳೋದಕ್ಕೆ ಹೈಕಮಾಂಡ್ ಹಿಂಜರಿದಿದ್ಯಾಕೆ? ನೋಟಿಸ್ ಬಗ್ಗೆ ಆರ್ ಎಸ್ ಎಸ್ ನಾಯಕ ಮುಕುಂದ್ ಜೊತೆ ಯತ್ನಾಳ್ ಚರ್ಚೆ ನಡೆಸಿದ್ರು. ಮುಕುಂದ್ ಜೊತೆ ಯತ್ನಾಳ್ ಚರ್ಚೆ ನಂತರ ಹೈಕಮಾಂಡ್ ಹಿಂದೆ ಸರಿತಾ? ನೋಟಿಸ್ ಕೊಟ್ಟು ಯತ್ನಾಳ್ ಉಚ್ಚಾಟನೆ ಮಾಡೋ ಯೋಚನೆಯಲ್ಲಿದ್ರು ವರಿಷ್ಠರು. ಯಾಕಂದ್ರೆ ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟ ಅಷ್ಟರ ಮಟ್ಟಿಗೆ ತಾರಕಕ್ಕೇರಿತ್ತು. ಹಲವು ತಿಂಗಳುಗಳಿಂದ ನಡೀತಾ ಇರುವಂತ ಬಡಿದಾಟ ಇದು. ಈ ಬಡಿದಾಟದಲ್ಲಿ ರಾಜ್ಯ ಬಿಜೆಪಿ ಕಾರ್ಯಕರ್ತರು ಬಡವಾಗ್ತಾ ಇದ್ದಾರೆ, ಉಳಿದ ನಾಯಕರು ಗೊಂದಲದಲ್ಲಿದ್ದಾರೆ. ಯಾರ ಕಡೆ ನಿಲ್ಲಬೇಕು ಅನ್ನೋ ಗೊಂದಲ ಕಾರ್ಯಕರ್ತರಲ್ಲೂ ಇದೆ, ಬಿಜೆಪಿಯ ಇನ್ನಿತರ ನಾಯಕರಲ್ಲೂ ಕೂಡ ಇದೆ. ಈ ಬಣ ಬಡಿದಾಟಕ್ಕೆ ಫುಲ್ ಸ್ಟಾಪ್ ಹಾಕೋದಕ್ಕೆ ಹೈಕಮಾಂಡ್ ಮುಂದಾಗಿತ್ತು. ಯತ್ನಾಳ್ಗೆ ನೋಟಿಸ್ ಕೊಟ್ಟಿದ್ರು ಫೆಬ್ರವರಿ ಹತ್ತಕ್ಕೇನೆ. ಎರಡೆರಡು ನೋಟಿಸ್ ಯತ್ನಾಳ್ಗೆ ಹೋದ್ರೂ ಕೂಡ ಯತ್ನಾಳ್ ಮಾತ್ರ don't care ಅಂದಿದ್ರು. ಮೂರ್ ದಿನದಲ್ಲಿ ಅದಕ್ಕೆ ಉತ್ತರ ಕೊಡಬೇಕು ಅಂತ ಡೆಡ್ಲೈನ್ ಕೊಟ್ಟಿದ್ರು, ಉತ್ತರ ಕೊಟ್ಟಿಲ್ಲ ಅಂದ್ರೆ ಕ್ರಮ ಅಂತ ಹೇಳಿದ್ರು ವರಿಷ್ಠರು. ಹಾಗಾದ್ರೆ ಏನ್ ಕ್ರಮ ಆಯ್ತು? ಯತ್ನಾಳ್ರನ್ನ ಉಚ್ಚಾಟನೆ ಮಾಡೋ ಯೋಚನೆಯಲ್ಲಿದ್ದಂತ ವರಿಷ್ಠರು ಸೈಲೆಂಟ್ ಆಗಿದ್ಯಾಕೆ? ಮುಕುಂದ್ ಜೊತೆ ಯತ್ನಾಳ್ ಚರ್ಚೆ ನಂತರ ಹೈಕಮಾಂಡ್ ಉಚ್ಚಾಟನೆಯನ್ನ ಕೈ ಬಿಡುತ್ತಾ? ಆರ್ ಎಸ್ ಎಸ್ ನಾಯಕ ಮುಕುಂದ್ ಮುಂದೆ ಯತ್ನಾಳ್ ಏನ್ ಹೇಳಿದ್ರು ಹಾಗಾದ್ರೆ? ಮುಕುಂದ್ ಮತ್ತು ಬಿಜೆಪಿ ತಟಸ್ಥ ಬಣದ ಮುಂದೆ ಯತ್ನಾಳ್ ಮಾತು, ವಿಜೇಂದ್ರ ಜೊತೆ ಹೊಂದಾಣಿಕೆ ಇಲ್ಲ ಅಂತ ಸ್ಪಷ್ಟಪಡಿಸಿದ್ರು ಯತ್ನಾಳ್. ಎಂತ ಪರಿಸ್ಥಿತಿಯಲ್ಲೂ ಯತ್ನಾಳ್ ಇದೇ ಮಾತನ್ನ ಹೇಳ್ತಾ ಇದ್ದಾರೆ. ಉಚ್ಚಾಟನೆ ಅಂದ್ರೂ ಕೂಡ ಯತ್ನಾಳ್ ತಲೆ ಕೆಡಿಸ್ಕೋತಾ ಇಲ್ಲ. ಆರ್ ಎಸ್ ಎಸ್ ನಾಯಕ ಮುಕುಂದ್ ಮುಂದೆ ಹಾಗಾದ್ರೆ ಯತ್ನಾಳ್ ಏನ್ ಹೇಳಿದ್ರು? ವಿಜೇಂದ್ರ ಜೊತೆ ಯಾವುದೇ ಕಾರಣಕ್ಕೂ ಹೊಂದಾಣಿಕೆ ಇಲ್ಲ ಅಂತ ಬಹಳ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಉಚ್ಚಾಟನೆ ಮಾಡಿದ್ರೆ ಹಿಂದುತ್ವದ ಅಜೆಂಡಾದಲ್ಲಿ ಪ್ರಾದೇಶಿಕ ಪಕ್ಷವನ್ನ ಸ್ಥಾಪನೆ ಮಾಡ್ತೀನಿ, ಹಿಂದುತ್ವದ ಪಕ್ಷ ಕಟ್ತೀನಿ ಅಂತ ಸ್ಪಷ್ಟವಾಗಿ ಹೇಳಿದ್ರು ಯತ್ನಾಳ್. ಹೊಸ ಪಕ್ಷದಿಂದ ಅರವತ್ತು ಕ್ಷೇತ್ರಗಳಲ್ಲಿ ಅಭ್ಯರ್ಥಿ ಹಾಕ್ತೀನಿ ಅಂತ ಹೇಳಿದ್ರು ಯತ್ನಾಳ್. ಯತ್ನಾಳ್ ಮಾತಿನಿಂದ ಹೈಕಮಾಂಡ್ ಈಗ ಅಡಕತ್ರಿಯಲ್ಲಿ ಸಿಕ್ಕಾಕೊಂಡಿದೆ. ಕ್ರಮ ತಗೊಂಡ್ರೆ ರಾಜ್ಯದಲ್ಲಿ ಪಕ್ಷಕ್ಕೆ ಹಿನ್ನಡೆಯಾಗೋ ಭೀತಿ ಇದೆ.
ಯತ್ನಾಳ್ ಹೊಸ ಪಕ್ಷದ ಸವಾಲು ಹೈಕಮಾಂಡ್ನಿಂದ ಕಾದು ನೋಡೋ ತಂತ್ರಕ್ಕೆ ಮೊರೆ ಹೋಗಿತ್ತು. ಹೈಕಮಾಂಡ್ ಉಚ್ಚಾಟನೆ ಮಾಡೋ ಯೋಚನೆಯಲ್ಲಿತ್ತು. ಯಾಕಂದ್ರೆ ಈ ಬಣ ಬಡಿದಾಟಕ್ಕೊಂದು ಫುಲ್ ಸ್ಟಾಪ್ ಹಾಕಬೇಕು. ಈಗ ರಾಜ್ಯ ಬಿಜೆಪಿಯ ಅಧ್ಯಕ್ಷರು ವಿಜಯೇಂದ್ರ ಇದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಮುಂದುವರಿಬಾರದು, ಅಧ್ಯಕ್ಷ ಪಟ್ಟದಿಂದ ಕೆಳಗಿಳಿಲೇಬೇಕು ಅನ್ನೋದು ಯತ್ನಾಳ್ ಪಟ್ಟಾಗಿತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.